ಯಾವ್ಳ ಕೊಡಕ್ರಿ ಸೊಲು ಸೋಲು ಧೈರ್ಯ ಸೊಲು ನಾ ಇರ್ಕ್ರೆ ಯಾವ್ಳ ಕೊಡಕ್ರೆ ಪಿಂಟು ಪಿನ್ ಇಲ್ಲ ಇದೆ ನೀನ್ ಏನೇ ಸಿಂಬಲ್ ಕೊಟ್ರು ನೀನ್ ಏನೇ ಸಿಂಬಲ್ ಕೊಟ್ರು ನಾವು ನಾವ್ ಹಿಡಿಬೇಕು ಅಂತ ಗೊತ್ತು ಪಿಂಟು ಟು ಪಿನ್ ಇಲ್ಲಿದೆ ನೀವ್ ಅದ್ರ ಬಗ್ಗೆ ಮಾತಾಡ್ಬೇಡ ಎವಳೆ ಯಾವ್ಳ ಸೊಲುನು ಸೊಲ್ಲಾಪಸ್ ಕೊಡು ಕೊಡು ಎತ್ ಕೊಡು ಎತ್ತು ಕೊಡು ಅಂತ ಹೇಳಿದೆ ನೀನು ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು ದುಡ್ಡಲ್ಲಿ ಇದೆ ಕೊಡೋ ಯಾವ ನೂರು ರೂಪಾಯಿ